ಮೀಟಿಂಗಲ್ಲಿ ಹುಡುಗರ ಜೊತೆಗೆ ಹೇಳ್ತಾ ಇದ್ದೆ, ನಾಡಿದ್ದು ಇದೆ ಜಾತ್ರೆ ಅಂತ. ಒಂದು ಪ್ರಜ್ವಲ್ ರೇವಣ್ಣ ಅಂದುಕೊಂಡಂತೆ ಆದರೆ ವಾಪಸ್ ಬೆಂಗಳೂರಿಗೆ 35 ದಿನಗಳ ನಂತರ. ಇನ್ನೊಂದು ಪ್ರಜ್ವಲ್ ರೇವಣ್ಣ ಆ್ಯಂಟಿಸಿಪೇಟರಿ ಬೇಲ್ನ ವಿಚಾರಣೆ ಕೋರ್ಟ್ನಲ್ಲಿ. ಮತ್ತೊಂದು ಕಡೆ ಭವಾನಿ ಅವರ ಜಾಮೀನು ಅರ್ಜಿಯ ತೀರ್ಪು. ಸುದ್ದಿಯ ಸುರಿಮಳೆ ಇರುತ್ತೆ, ಸುದ್ದಿಯ ಸುರಿಮಳೆ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ನಾಳೆ 4, 4:30 ಅಷ್ಟೊತ್ತಿಗೆ ಕನ್ಫರ್ಮೇಷನ್ ಸಿಗುತ್ತೆ. ಲುಫ್ತಾನ್ಸಾ ಏರ್ಲೈನ್ಸಿಗೆ ಟಿಕೆಟ್ ಬುಕ್ ಆಗಿರೋದು ಪ್ರಜ್ವಲ್ ರೇವಣ್ಣದು. ಇಮೇಲ್ ID ಕೊಟ್ಟಿಲ್ಲ, ಫೋನ್ ನಂಬರ್ ಕೊಟ್ಟಿಲ್ಲ, ಟಿಕೆಟ್ ಅಂತೂ ಬುಕ್ ಆಗಿದೆ, ಕನ್ಫರ್ಮ್ಡ್ ಟಿಕೆಟ್ ಸಿಕ್ಕಿದೆ. ನಾಳೆ 4, 4:30 ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಅಲ್ಲಿಂದ ಫ್ಲೈಟ್ ಹತ್ತಿದ್ನೋ ಇಲ್ವೋ ಅಂತ. ಖಚಿತ ಬರೋದು ಅಂತಾನೆ ಅಂದ್ಕೊಂಡಿದ್ವಿ ನಾವು, ಬಟ್ ಈ ಆ್ಯಂಟಿಸಿಪೇಟರಿ ಬೇಲ್ಗೊಂದು ಅಪ್ಲಿಕೇಶನ್ ಹಾಕ್ಕೊಂಡು ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾನೆ ಈ ಪುಣ್ಯಾತ್ಮ. ಈಗ ಯಾಕೆ ಅಂತ ಬರ್ತೇನೆ ಆ ವಿಷಯಕ್ಕೆ ಆಮೇಲೆ. ಮ್ಯೂನಿಚ್ ಟು ಬೆಂಗಳೂರು ರಾತ್ರಿ 12:30ಗೆ ಫ್ಲೈಟ್ ಲ್ಯಾಂಡ್ ಆಗುತ್ತೆ. 12 ಗಂಟೆ 5 ನಿಮಿಷ ಜರ್ಮನ್ ಟೈಮ್ ಪ್ರಕಾರ ಟೇಕ್ ಆಫ್ ಆಗಿರುತ್ತೆ, ಜರ್ಮನಿಯ ಸಮಯ. ಅಂದರೆ ಭಾರತದಲ್ಲಿ ಒಂದು 4, 4:05. 12:30ಗೆ ಇಲ್ಲಿ ಲ್ಯಾಂಡ್ ಆದಮೇಲೆ ಸುಮ್ಮನೆ ಹಾಗೆ ಕಸ್ಟಮ್ಸ್ ಮೂಲಕ ದಾಟ್ಕೊಂಡು ಡ್ಯೂಟಿ ಫ್ರೀಯಲ್ಲಿ ಏನೋ ತಗೊಂಡು ಬಂದು ಬಿಡೋದಿಲ್ಲ. ಈ ಪ್ರಾಸೆಸ್ ಗೊತ್ತು. ಇಮಿಗ್ರೇಷನ್ನಲ್ಲಿ ಸೀಲ್ ಹೊಡೆಸ್ಕೋಬೇಕು. ತಮ್ಮ ಡಾರ್ಕ್ ಮರೂನ್ ಕಣ್ಣ ಬಣ್ಣದ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಟು ಬಂದ ಇವತ್ತು ವಾಪಸ್ ಭಾರತಕ್ಕೆ ಅಂತ ಸೀಲ್ ಹಾಕ್ಸ್ಕೋಬೇಕು. ಆದರೆ ಆ ಪಾಸ್ಪೋರ್ಟನ್ನು ಕಂಪ್ಯೂಟರ್ಗೆ ಹಾಕಿದ ತಕ್ಷಣ ಅಲರ್ಟ್ ಕೊಡುತ್ತೆ, ಲುಕ್ಔಟ್ ನೋಟಿಸ್ ಇರುವ ವ್ಯಕ್ತಿ ಈತನೇ ಅಂತ. ಕರ್ಕೊಂಡೋಗಿ ಕೂಡಿಸ್ಕೋತಾರೆ ಸೆಲ್ನಲ್ಲಿ. ಆ ನಂತರ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ, ಬಂದಿದ್ದಾನೆ ಇಲ್ಲಿ ಇಟ್ಕೊಂಡಿದ್ದೀವಿ ಅಂತ. ಪೊಲೀಸರು ಕರ್ಕೊಂಬರ್ಬೇಕು, ಅದಕ್ಕೊಂದು ಪ್ರಾಸೆಸ್ ಆಗುತ್ತೆ, ಅದರದ್ದೇ ಆದಂಥ ಪ್ರೊಸೀಜರ್ ಇದೆ. ಅದೆಲ್ಲ ಮುಗಿಬೇಕು ಅಂದರೆ ನನ್ನ ಪ್ರಕಾರ ಬೆಳಗಿನ ಜಾವ ಆಗುತ್ತೆ. 12:30ಗೆ ಫ್ಲೈಟ್ ಲ್ಯಾಂಡ್, ಎಕ್ಸಾಕ್ಟ್ ಟೈಮಿಗೆ ಲ್ಯಾಂಡ್ ಆದರೂ ಕೂಡ ಏರ್ಪೋರ್ಟಿಂದ ಹೊರಗಡೆ ಕರ್ಕೊಂಡು ಬರೋದು ಒಂದು 3:30 4 ಗಂಟೆ ಆಗಬಹುದು. 3:30 4 ಗಂಟೆ ಇರಲಿ. 35 ದಿನ ವೇಟ್ ಮಾಡಿದಾರಂತೆ, ಅಷ್ಟೊತ್ತು ವೇಟ್ ಮಾಡೋದಕ್ಕಾಗೋದಿಲ್ವೇ? ಆ ನಂತರ ಶುರುವಾಗುತ್ತೆ ಪ್ರಾಸೆಸ್ಸು. ಈಗಾಗಲೇ 5 ಸಲ ಟಿಕೆಟ್ ಬುಕ್ ಮಾಡಿದ್ದು ಕ್ಯಾನ್ಸಲ್ ಮಾಡಿದ್ದು, ಬುಕ್ ಮಾಡಿದ್ದು ಕ್ಯಾನ್ಸಲ್ ಮಾಡಿದ್ದು, ಇದು 6ನೇ ಸಲ ಬುಕ್ ಆಗಿರೋದೀಗ. Let us see. ಇದರ ಮಧ್ಯದಲ್ಲಿ ಅಂದರೆ ಇನ್ನೂ ಯಾಕೆ ಕ್ವಶನ್ ಮಾರ್ಕ್ ಇದೆ, ಎಲ್ಲ ಅಂದುಕೊಂಡಂತೆ ಆದರೆ, ಎಲ್ಲ ಅಂದುಕೊಂಡಂತೆ ಆದರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಬಿಟ್ಟು ಇವತ್ತು ಯಾಕೆ ಆ್ಯಂಟಿಸಿಪೇಟರಿ ಬೇಲಿಗೆ ಅಪ್ಲಿಕೇಶನ್ ಹಾಕೊಂಡಿದ್ದು ಅಂತ. ಏಕಾಏಕಿ ಆ್ಯಂಟಿಸಿಪೇಟರಿ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ, ನಿರೀಕ್ಷಣಾ ಜಾಮೀನು ಕೊಡಿ ನಮ್ಮ ಕ್ಲೈಂಟಿಗೆ ಅಂತ. ನೆನಪಿಟ್ಕೊಳ್ಳಿ, ಇಂಥ ಎಲ್ಲದಕ್ಕೂ ಸ್ವತಃ ಆರೋಪಿ ವಕಾಲತ್ನಾಮ ಮೇಲೆ ಸೈನ್ ಹಾಕಬೇಕು. ಪ್ರಜ್ವಲ್ ರೇವಣ್ಣ, ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣ ಸೈನ್ ಹೆಂಗೆ ಹಾಕಿದ್ದು ಅಂತ ಚೆಕ್ ಮಾಡಿಸಿದ್ರೆ ಇಲ್ಲಿಂದ ವಕೀಲರು ಡ್ರಾಫ್ಟ್ ಮಾಡಿ PDF ಮಾಡಿ ಅಲ್ಲಿ ಕಳಿಸಿದ್ದಾರೆ.
ಅಲ್ಲಿ ಪ್ರಿಂಟೌಟ್ ತಗೊಂಡು ಸೈನ್ ಹಾಕಿ ಮತ್ತೆ ಸ್ಕ್ಯಾನ್ ಮಾಡಿ ಆ ಸ್ಕ್ಯಾನನ್ನು ಇಲ್ಲಿ ಕಳಿಸಿ ಇಲ್ಲಿ ಪ್ರಿಂಟೌಟ್ ತಗೊಂಡು ಅರ್ಜಿ ಸಲ್ಲಿಕೆಯಾಗಿರೋದು. ಆ ರೀತಿಯಾಗಿ ಅರ್ಜಿ ಸಲ್ಲಿಕೆಯಾಗಿದೆ. 3 ಕೇಸ್ ಇರೋದು, 3 ಕೇಸ್ನಲ್ಲೂ ಜಾಮೀನು ಕೊಡಿ ಅಂತ. ಬರದೆ ನಿಜ, ಬಂದ ನಂತರ ಅರೆಸ್ಟನ್ನು ಏನು ತಿಪ್ಪರ್ಲಾಗ ಹಾಕಿದ್ರೂ ತಪ್ಸೋಕ್ಕಾಗಲ್ಲ. ಅರೆಸ್ಟ್ ತಪ್ಸೋಕ್ಕೆ ಸಾಧ್ಯನೇ ಇಲ್ಲ. ವಾರಂಟ್ ಇದೆ ಕೋರ್ಟಿಂದ ಈಗಾಗಲೇ, ಲುಕ್ಔಟ್ ನೋಟಿಸ್ ಇದೆ, ಬಂದ ತಕ್ಷಣ ಗೊತ್ತಾಗುತ್ತೆ, ಕರ್ಕೊಂಬರ್ತಾರೆ. ಒಮ್ಮೆ ಕಸ್ಟಡಿಗೆ ತಗೊಂಡುಬಿಟ್ರೆ SIT ಅವರು ಜಾಮೀನು ಅರ್ಜಿಗೆ ಏನು ವ್ಯಾಲ್ಯೂ ಇಲ್ಲ, ನಿರೀಕ್ಷಣಾ ಜಾಮೀನು ಅರ್ಜಿಗೆ ವ್ಯಾಲ್ಯೂ ಇಲ್ಲ, ಅರೆಸ್ಟ್ ಆಗಿಬಿಟ್ಟಿರುತ್ತೆ. ಹಂಗಿದ್ದ ಮೇಲೆ ಇದು ಯಾಕಿದು ಈಗ ಅದು ಅರ್ಥ ಆಗ್ತಾ ಇಲ್ಲ. ಹೊಳೆ ನರಸೀಪುರ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟು, CID cyber ಕ್ರೈಮ್ಗೆ ಇನ್ನೊಂದು ಕಂಪ್ಲೇಂಟು, CID cyber ಕ್ರೈಮ್ಗೆ ಮತ್ತೊಂದು ಕಂಪ್ಲೇಂಟ್, ಒಟ್ಟು 3 FIR ಆಗಿದ್ದಾವೆ. 3 ಕೇಸ್ನಲ್ಲಿ ನಿರೀಕ್ಷಣಾ ಜಾಮೀನು ಬೇಕು ಅಂತ ಅರ್ಜಿ ಹಾಕ್ಕೊಂಡಿರೋದು. ನಾಳೆ ಅಕಸ್ಮಾತ್ ಫ್ಲೈಟ್ ಹತ್ತದೆ ಇನ್ನೊಂದು ವಿಡಿಯೋ ಮಾಡಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸ್ಕೊಂಡಿದ್ದೀನಿ, ಆ ಅರ್ಜಿ ಏನಾಗುತ್ತೋ ನೋಡ್ಕೊಂಡು ನಾನು ಭಾರತಕ್ಕೆ ಬರ್ತೀನಿ ಅಂದ್ಬಿಟ್ರೆ ಏನು ಮಾಡೋದು? ಆ ಸಾಧ್ಯತೆಯನ್ನು ತಳ್ಳಿ ಹಾಕೋದಕ್ಕಾಗೋದಿಲ್ಲ. 35 ದಿವಸ ಆಯ್ತು ರೀ ದೇಶ ಬಿಟ್ಟೋಗಿ, ಇಷ್ಟು ದಿವಸ ಟೈಮ್ ಇರಲಿಲ್ವಾ ಆ್ಯಂಟಿಸಿಪೇಟರಿ ಬೇಲ್ಗೆ ಅಪ್ಲಿಕೇಶನ್ ಹಾಕೊಳ್ಳೋಕ್ಕೆ? ಎಲ್ಲ ಬಿಟ್ಟು ಈಗ ವಾಪಸ್ ಬರ್ತೀನಿ ಅಂತ ಹೇಳಿದ ಮೇಲೆ ಇನ್ನೊಂದು ಕಡೆ ಹಾಸನದಲ್ಲಿ ಪ್ರಜ್ವಲ್ ಮನೆಗೆ SIT ಅವರು ಹೋಗಿ ಇಡೀ ಮನೆ ಸರ್ಚ್ ಮಾಡಿದ್ದಾರೆ. RC ರೋಡ್ನಲ್ಲಿ 10 ತಾಸು ಪರಿಶೀಲನೆ. FSL team ಹೋಗಿತ್ತು SIT ಅಧಿಕಾರಿಗಳ ಜೊತೆಗೆ. ರೂಮ್ನಲ್ಲಿದ್ದ ಹಾಸಿಗೆ, ದಿಂಬು, ಹೊದಿಕೆ ಎಲ್ಲ ತಗೊಂಡು ಬಂದಿದ್ದಾರೆ. ಅಂದರೆ ಅತ್ಯಾಚಾರಕ್ಕೇನಾದರೂ ಸಾಕ್ಷಿಗಳು ಸಿಗಬಹುದಾ ಅಂತ ನೋಡೋದಕ್ಕೆ ಉಳಿಸೋಗಿರ್ತಾರೆ ಸಾಕ್ಷಿಗಳನ್ನು, ಇವರು ಹುಡುಕಿದ್ದಾರೆ. ಹಾಸನ ನಗರ ಪೊಲೀಸರನ್ನ ಕರ್ಕೊಂಡು ಹೋಗಿದ್ರು. ನಿನ್ನೆ 3 ಕಡೆ SIT ದಾಳಿಯಾಗಿತ್ತು, ಹೊಳೆ ನರಸೀಪುರ, ಚನ್ನರಾಯಪಟ್ಟಣ ಇತ್ಯಾದಿ ಇತ್ಯಾದಿ. ಇವತ್ತು ಪ್ರಜ್ವಲ್ ರೇವಣ್ಣ ಮನೆಯಿಂದ ತಗೊಂಡು ಬಂದಿದ್ದಾರೆ ಹಾಸಿಗೆ, ದಿಂಬು ಇತ್ಯಾದಿ. ಇದಕ್ಕೆ ಪೊಲಿಟಿಕಲ್ ಟಾಕ್ ಫೈಟ್ಗಳು. ಪ್ರಿಯಾಂಕ ಖರ್ಗೆ ಹೇಳ್ತಾರೆ, ವಿಡಿಯೋ ರಿಲೀಸ್ ಮಾಡಿದ್ದ ಆಶ್ಚರ್ಯ, 6-7 ಫೇಸು ಚುನಾವಣೆ ಮುಗಿದ ನಂತರ ಹೊರಗೆ ಬಂದಿದ್ದಾರೆ, 30 ದಿನದ ಹಿಂದೆ ನಿಮಗೆ ನಿಮ್ಮ ಸ್ವಾಭಿಮಾನ ನೆನಪಿರಲಿಲ್ವಾ? ಕ್ಲೀನಾಗಿ ಸಲೂನ್ಗೆ ಹೋಗಿ ಬಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಏನಾದ್ರು ಖಿನ್ನತೆ ಕಾಣಿಸ್ತಿದ್ಯಾ? ಅವರಿಗೆ ಖಿನ್ನತೆಯಾದರೆ ಸಂತ್ರಸ್ತೆಯರ ಪಾಡೇನು ಅಂತ ಪ್ರಿಯಾಂಕ್ ಖರ್ಗೆ ಕೇಳೋದು.
ಅಶ್ವಥ್ ನಾರಾಯಣರು ಪ್ರಿಯಾಂಕ ಖರ್ಗೆ ಅವರೊಬ್ಬ ವಿಶೇಷ ವ್ಯಕ್ತಿ, ನಾಲಿಗೆ ಇದೆ ಅಂತ ಮನಸ್ಸಿಗೆ ಬಂದಂಗೆ ಮಾತಾಡ್ತಾರೆ, ತಕ್ಕ ಪ್ರತಿಫಲ ಅನುಭವಿಸ್ತಾರೆ, ಬಾಯಿಗೆ ಬೀಗ ಹಾಕ್ಕೊಂಡಿದ್ರೆ ಒಳ್ಳೆಯದು ಅಂತ ಅಶ್ವಥ್ ನಾರಾಯಣರಂದರು. ಇನ್ನು doctor Parameshwar, home minister, warrant ಇದೆ, SIT ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ ಬಿಡಿ ಅಂತ. CS Puttaraju JDS ಮುಖಂಡರು ಹೇಳ್ತಾರೆ, ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಪಕ್ಷದಿಂದ ಅವರನ್ನು ಹೊರಗೆ ಹಾಕಿದ್ದೀವಿ ಅಂದರು. ಕೇಳಿಸ್ಕೊಳ್ಳಿ.
ಏಕಾಏಕಿ ನಿಮಗೆ ಮೋಸ್ಟ್ಲಿ ಅಮಿತ್ ಶಾ ಅವರು ಯಾರಾದರೂ BJP ಅವರು ನಿಮ್ಗೆ ಹೇಳಿರ್ಬೋದು, ಆಯ್ತಪ್ಪ 6 ಫೇಸ್ ಮುಗ್ದಿದೆ, ಕೊನೆ ಫೇಸ್ UPನಲ್ಲಿ ನಿನ್ಗೆ ಯಾರು ಗುರ್ತಿಡಿಯಲ್ಲ, ಈಗ ಬಾ ಹೊರಗಡೆ ಅಂತ ಹೇಳಿರ್ಬೇಕು ಅಷ್ಟೇ. ಈಗೇನ್ರಿ ಖಿನ್ನತೆ ಬಂದಿದೆ, ಈಗೇನು ಐಸೋಲೇಷನಾಗಿ ಹೋಗೋದಿರ್ತದೆ, 30 ದಿನ ಡಿಪ್ರೆಷನ್ನಲ್ಲಿದ್ರಂತೆ. What is there in the foreign country? ನೀವು ಅಲ್ಲಿರೋಕ್ಕೆ ಸ್ವಾಭಿಮಾನ, ನಿಮ್ಮ ಕುಟುಂಬದ ಗೌರವಕ್ಕಿಂತ ಅಲ್ಲೇನಿದೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ, ಕುತೂಹಲ ಇದೆ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಸ್ವಾಭಿಮಾನ ಭಾಳ ಮುಖ್ಯ. ಅದೆಲ್ಲ ಬಿಟ್ಕೊಂಡು ಇವತ್ತು ಆ ಸಂತ್ರಸ್ತರ ಬಗ್ಗೆ ಒಂದು ಮಾತು ಬಂದಿಲ್ಲ ನೋಡಿ.
ಇವರು ಬಾಯಿಗೆ ಒಂದು ಸ್ವಲ್ಪ ಬೀಗ ಹಾಕೊಂಡು ನೆಟ್ಟಗೆ ಮಾತಾಡೋದು ಕಲ್ತ್ಕೊಂಡ್ರೆ ಭಾಳ ಒಳ್ಳೇದಾಗಿರುತ್ತೆ. ನಾಲಿಗೆ ಇದೆ ಅಂತ ಹೇಗೆ ಬೇಕಾದ್ರೂ ಮಾತಾಡ್ತಾರೆ, ಅವ್ರ ರೀತಿ ಮಿತಿ ಏನೂ ಇಲ್ಲ. ಈಗಾಗಲೇ ಅವರ ಬಾಯಿನ ಪ್ರತಿಫಲ ಆಗಲೇ ಅನುಭವಿಸಿದ್ದಾರೆ. ಇನ್ನೊಂದು ಜೂನ್ 4ನೇ ತಾರೀಕು ಇನ್ನೊಂದು ಅನುಭವಿಸ್ತಾರೆ. ಅವ್ರ ಮಾತು ಹೇಗೆ ಕಂಟ್ರೋಲ್ ಇಲ್ಲದೆ ಮಾತಾಡಿ ಮನಬಂದಂತೆ ಮಾತಾಡೋಂಥ ವಿಶೇಷ ವ್ಯಕ್ತಿ.
ಏಕಾಏಕಿ.
ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. SITನವ್ರ ಕೆಲಸ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ.
ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ. ಆ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯನೂ ಇಲ್ಲ. ಈಗಾಗಲೇ SIT ವಯಸ್ಸಾಗಿದೆ, ಈಗ ಬರ್ತಾ ಇದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಬಂದ್ಮೇಲೆ ಅದು ನಮ್ಮ ಪಕ್ಷದಿಂದ ಆಗಲೇ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಕ್ಕಂಥ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಅದೇನಿದ್ರು SIT ಅವರು ನೇರವಾಗಿ ವಿಚಾರ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.